ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ನಾನು ಹಸಿ ಕೊಬ್ಬರಿದ ಕಡಬ ಮಾಡಾಕತ್ತೀನಿ ನೋಡಿರಿ. ಎಲ್ಲ ಸ್ವಚ್ಛಂಗಿ ತುರ್ಕೊಂಬಂದೇನಿ ರೀ ಇದನ್ನು. ಈಗ ತುರ್ಕೊಂಬಂದು ಅರ್ಧ ಕೆ ಜಿ ಬೆಲ್ಲ ತೊಗೊಂಡೀನಿ ರೀ. ಇದನ್ನ ಕುಟ್ಕೊಂಡು ಇದೇನು ತುರ್ಕೊಂಡು ಬಂದೀವಿ ನೋಡಿರಿ, ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಕಸ್ಕಸಿ ಮತ್ತು ಏಲಕ್ಕಿ ಹಾಕಿ ಇದನ್ನ ಗ್ಯಾಸ್ ಮ್ಯಾಗ ಇಟ್ಕೊಂಡು ಕುದಿಸ್ಕೊಳ್ಳೋಣ್ರಿ. ಇದನ್ನು ಸಣ್ಣ ಉರಿ ಹಚ್ಕೊಂಡು ಕುದಿಸ್ಕೊಳ್ಳೋಣ್ರಿ. ಸ್ವಲ್ಪ ಲೇಟ್ ಆಗ್ತೈತಿ, ನೋಡ್ಕೊಂಡು ಕುದಿಸ್ಕೋರಿ. ಈಗ ಬೆಲ್ಲ, ಕಸ್ಕಸಿ, ಏಲಕ್ಕಿ ಹಾಕಿ ಮತ್ತು ಕುದಿಸ್ಕೊಳಕತ್ತೀನಿ ನೋಡ್ರಿ. ಇದ್ರೊಳಗೆ ಹಸಿ ಕೊಬ್ಬರಿ ಐತ್ರಿ, ಒಣ ಕೊಬ್ಬರಿ ಅಲ್ಲ ಇದು. ಈಗ ನೋಡ್ರಿ ಆಗೈತಿ. ಹಿಂಗೆ ಉಂಡೆ ಕಟ್ರೆ ಹಿಂಗೆ ಬರ್ಬೇಕು ನೋಡ್ರಿ. ಕಡ್ಬ ಮಾಡಾಕ ಮಾಡತ್ತೀನಿ ನಾನು. ಇದನ್ನು ಉಂಡಿನೂ ಮಾಡ್ಕೋಬೋದು ರೀ, ಕೊಬ್ಬರಿ ಕೊಬ್ಬರಿ ಉಂಡಿನೂ ಮಾಡ್ಕೋಬೋದು. ಅಂದ್ರೆ ನೀವು ದೇವ್ರಿಗೆ ಒಡ್ ಒಡ್ಕೊಂಡಿರ್ತೀರಿ ನೋಡ್ರಿ, ಭಾಳ ಕೊಬ್ಬರಿ ಇದ್ದು ಅಂದ್ರೆ ಹಿಂಗೆ ಮಾಡ್ಕೊಂಡು ತಿನ್ಬೋದು ರೀ, ಚಲೋ ಇರ್ತಾವೆ. ಈಗ ನೋಡ್ರಿ ಗೋಧಿ ಹಿಟ್ಟು ನಾದ್ಕೊಂಡೀನಿ ರೀ. ನಾವು ಗೋಧಿ ಹಿಟ್ಟು ನಾದ್ಕೊಂಡೀನಿ. ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು ರೀ, ಇದಕ್ಕೆ ಅಳಸು ಭಾಳ ನಾದ್ಕೋಬಾರ್ದು. ಈಗ ಚಪಾತಿಯಾಗಿ ಚಪಾತಿ ಹೆಂಗೆ ಮಾಡಿ ನೋಡಿರಿ, ಆ ಥರ ಚಪಾತಿ ಮಾಡಿ ಒಂದು ಬುಚ್ಚಿನ ಸಣ್ಣ ಅದರೊಳಗೆ ಚೌ ಗುಂಡು ಗುಂಡು ಮಾಡ್ಕೊಂಡೀನಿ ನೋಡಿರಿ. ಇದು ಕೊಬ್ಬರಿ ಅಂದ್ರೆ ಕಡ್ಬ ಮಾಡೋದು ಸಾಚೆ ಐತ್ರಿ, ಇಂಥದ್ರಾಗೂ ಮಾಡ್ಬೋದು. ಈಗ ಇನ್ನೊಂದು ತೋರ್ಸ್ಲಾತೀನಿ ನೋಡಿರಿ. ಈ ಥರ ಇಟ್ಕೊಂಡು ಇದ್ರೊಳಗೆ ಹಾಕ್ಕೊಂಡು ಈ ಥರನೂ ಮಾಡ್ಕೋಬೋದು ರೀ. ಬಟ್ಟಲ್ಲೇ ಹಿಂಗೆ ಕೊರ್ಕೊಂಡು ಮಾಡ್ಕೋಬೋದು. ಈಗ ನೋಡಿರಿ ಒಂದು ಬಟ್ಲ ತೊಗೊಂಡು ಈ ಥರ ಕರ್ಕೋತೀನಿ, ಸೇಪ್ ಕೊಡ್ತೀನಿ ನಾನು. ಈ ಥರನೂ ಮಾಡ್ಕೋಬೋದು. ನಿಮಗೆ ಯಾವ್ದು ಈಜಿ ಆಯ್ತಂದ್ರೆ ಅದು ಮಾಡ್ಕೋರಿ. ಈಗ ನೋಡಿರಿ ತವಿ ಒಳಗೆ ಎಣ್ಣೆ ಹಾಕ್ಕೊಂಡು ಕುದಿಸ್ಕೊಳಕ್ಕೆ ಇದು ಮಾಡತ್ತೀನಿ ರೀ, ಹುರ್ಕೊಳಕ್ಕೆ. ಈಗ ಎಣ್ಣೆ ಕಾಯೈತಿ, ಇದನ್ನು ಬಿಟ್ಟಿನಿ ನೋಡಿರಿ. ಈ ಥರ ಬಿಟ್ಕೋಬೇಕು. ಕಡ್ಬ ಕಲರ್ ಚೇಂಜ್ ಆಗ್ಬೇಕು ರೀ ಕಡ್ಬದ. ನಿಮ್ಮಲ್ಲಿ ಭಾಳ ಕ ತೆಂಗಿನಕಾಯಿ ಬ ಒಡೆದಿದ್ದೀರಿ ಅಂದ್ರೆ ಅಂದ್ರೆ ನೀವು ದೇವ್ರಿಗೆ ಒಡೆದಿದ್ರಿ ಅಂದ್ರೆ ಹಿಂಗೆ ಮಾಡ್ಕೊಂಡು ತಿನ್ನಿರಿ, ಚಲೋನು ಆತವು. ಮತ್ತು ಇದನ್ನ ಕುದಿಸ್ಕೊಂಡು ಮಾಡ್ಕೋಬೋದು ರೀ. ಅಂದ್ರೆ ನಾ ಹುರ್ಕೊಂಡು ಮಾಡ್ಕೊಳತ್ತೀನಿ, ಇದನ್ನೇ ಕುದಿಸ್ಕೊಂಡು ಮಾಡ್ಕೋಬೋದು, ಅದು ಚಲೋ ಆಗ್ತೈತಿ ನೋಡಿರಿ. ನಾ ತವಿ ಒಳಗೆ ಚೆಂದಾಗಿ ಬೈತಾವತ್ತಂದ್ರೆ ತವಿ ಒಳಗೆ ಮಾಡ್ಕೊಂಡೇನಿ ರೀ. ನೀವು ಕಡಾಯಿ ಇತ್ತಂದ್ರೆ ಕಡಾಯಿ ಒಳಗೆ ಮಾಡ್ಕೋರಿ. ನಾ ಎಣ್ಣೆ ಅಂದ್ರೆ ಎಣ್ಣೆ ಚೆಂದಾಗಿ ಇದು ಆಗ್ತಾವೆ ಬೈತೈತಂದು ನಾನು ಇದ್ರ ಒಳಗೆ ತವಿ ಒಳಗೆ ಮಾಡ್ಕೊಂಡೇನಿ ರೀ. ಹುಷಾರಾಗಿ ಮಾಡ್ಕೋಬೇಕು ರೀ ತವಿ ಒಳಗೆ, ಇಲ್ಲ ನೀವು ಕಡಾಯಿ ಇತ್ತಂದ್ರೆ ಕಡಾಯಿ ಒಳಗೆ ಮಾಡ್ಕೋರಿ. ಈ ಕೊಬ್ಬರಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.